ಕಲಬುರಗಿಯಲ್ಲಿ ಆದಿ ಬಣಜಿಗ ಸಮಾಜದ ವತಿಯಿಂದ ಜಾತಿ ಸಮೀಕ್ಷೆ ಕುರಿತು ರಾಜ್ಯ ಮಟ್ಟದ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಎಲ್ಲಾ ಜಿಲ್ಲೆಯ ಪ್ರಮುಖರು ಭಾಗಿಯಾಗಿದ್ದರು ಮತ್ತು ಸುಮಾರು ಒಂದು ಸಾವಿರ ಜನಸಂಖ್ಯೆ ಸಮ್ಮುಖದಲ್ಲಿ ಜಾತಿ ಗಣತಿ ವಿಷಯ ತೀರ್ಮಾನ ಮಾಡಲಾಗಿತ್ತು. ಈ ಒಂದು ಸಭೆಯಲ್ಲಿ ಧರ್ಮ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಆದಿ ಬಣಜಿಗ ಮತ್ತು ಉಪಜಾತಿ ಕಾಲಂನಲ್ಲಿ ಆದಿ ಬಣಜಿಗ ನಮೂದಿಸಬೇಕೆಂದು ಸಭೆಯಲ್ಲಿ ಒಮ್ಮತದಿಂದ ತೀರ್ಮಾನ ತೆಗೆದುಕೊಳ್ಳಲಾಯಿತು ಎಂದು ಆದಿ ಬಣಜಿಗ ಸಮಾಜದ ವತಿಯಿಂದ ತಿಳಿಸಿದ್ದಾರೆ.
ಆದಿ ಬಣಜಿಗ ಸಮಾಜದ ವತಿಯಿಂದ ರಾಜ್ಯ ಮಟ್ಟದ ಆದಿ ಬಣಜಿಗ ಸಮಾಜದ ಸಮಾವೇಶವನ್ನು ಕರೆಯಲಾಗಿತ್ತು. ಅದರಂತೆ ಎಲ್ಲ ಸಮಾಜ ಬಾಂಧವರು ಒಗ್ಗಟ್ಟಿನಿಂದ ಬಲ ಬಂದು ಅದಕ್ಕೆ ತಮ್ಮ ಹೇಳಿಕೆಗಳನ್ನು ಸಂಗ್ರಹಿಸಿ ಎಲ್ಲವನ್ನು ಕೂಲಂಕುಷ ಮಾಡಿದಾಗ ಆದಿ ಬಣಜಿಗ ಸಮಾಜದ ಅನುಕೂಲ ಯಾವುದಾಗುತ್ತದೆ ಅಂದರೆ, ಧರ್ಮ ಕಾಲಮಿನಲ್ಲಿ ಹಿಂದೂ, ಜಾತಿ ಕಾಲಮಿನಲ್ಲಿ ಆದಿ ಬಣಜಿಗ, ಉಪಜಾತಿ ಕಾಲಮಿನಲ್ಲಿ ಆದಿ ಬಣಜಿಗ ಬರೆಸಬೇಕಾಗಿ ನಿರ್ಣಯಕೊಳ್ಳಲಾಯಿತು. ಆದ ಕಾರಣ ಸಮಾಜ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇದೇ ಥರ ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ಜಾಗೃತೆಯಿಂದ ಭರಿಸಬೇಕಾಗಿ.
ರಾಜ್ಯ ಸರ್ಕಾರ ಜಾತಿ ಜನಗಣತಿ ಬಗ್ಗೆ ದಿನಾಂಕ ಇಪ್ಪತ್ತೆರಡರಂದು ಇದೇ ತಿಂಗಳ ಬರ್ತಾ ಇದೆ. ಆದ್ದರಿಂದ ನಾವು ಇಲ್ಲಿ ಕಲಬುರಗಿ ಮೈಲಾರಲಿಂಗೇಶ್ವರ ದೇವಾಲಯದಲ್ಲಿ ರಾಜ್ಯ ಮಟ್ಟದ ಸಭೆಯನ್ನು ಇಂದು ಕರೆಯಲಾಯಿತು. ಈ ಸಭೆಯಲ್ಲಿ ಇಂದು ಈಗಾಗಲೇ ಧರ್ಮ ಕಾಲಂದಲ್ಲಿ ಹಿಂದೂ ಧರ್ಮ ಮತ್ತು ಜಾತಿ ಕಾಲಮಲ್ಲಿ ಆದಿಬಣಜ ಜಾತಿ ಮತ್ತು ಉಪಜಾತಿ ಕೂಡ ಆದಿಬಣಜ ಜಾತಿ ಬರೆಸ್ಬೇಕನ್ನೋ ನಿರ್ಣಯ ಕೈಗೊಳ್ಳಲಾಯಿತು. ಆ ನಿರ್ಣಯದಂತೆ ಈಗಾಗಲೇ ನಾನು ಎಲ್ಲ ನಮ್ಮ ಜಾತಿಯ ಬಾಂಧವರಿಗೆ ಮನವಿ ಮಾಡಿಕೊಳ್ಳುತ್ತೇನೆ. ಎಲ್ಲರೂ ತಮ್ಮ ಧರ್ಮದ ಕಾಲದಲ್ಲಿ ಹಿಂದೂ ಧರ್ಮ, ಜಾತಿ ಕಾಲಂನಲ್ಲಿ ಆದಿಬಣಜಿಗ, ಉಪಜಾತಿ ಕಾಲಂದಲ್ಲಿ ಆದಿಬಣಜಿಗ ಅಂತ ನಮೂದಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಗುಲ್ಬರ್ಗಾದ ಆದಿಬಣಿಗ ಸಮಾಜದ ವತಿಯಿಂದ ಎಲ್ಲ ರಾಜ್ಯ ಮಟ್ಟದ ಸಮಾವೇಶ ಮಾಡಿತ್ತು. ಈ ಸಮಾವೇಶದಲ್ಲಿ ಜಾತಿ ಸಮೀಕ್ಷೆಯ ಅವಲೋಕನ ಇತ್ತು, ಆತ್ಮಾವಲೋಕನ ಇತ್ತು. ಅದರ ಪ್ರಕಾರ ಹೆಚ್ಚಿನ ಜನ ನಮಗೆ ಧರ್ಮ ಕಾಲಮದಲ್ಲಿ ಹಿಂದೂ, ಜಾತಿ ಕಾಲಮದಲ್ಲಿ ಆದಿ ಆದಿ ಬಣಜಿಗ ಮತ್ತು ಉಪಜಾತಿಯಲ್ಲಿ ಆದಿ ಬಣಜಿಗ ಒಕ್ಕೂರಲಿಂದ ಒಕ್ಕೂರಲಿಂದ ಹೇಳಿದ್ದಾರೆ. ಮತ್ತು ಅದು ಸೂಕ್ತದ, ಬಹಳ ಬಹುಜನರ ಅಭಿಪ್ರಾಯವೂ ಇದೇ ಇದೆ. ಆ ಆ ಅದಕ್ಕೆ ಒಂದು ಆಧಾರ ಇದೆ. ಬ್ರಿಟಿಷ್ ಕಾಲದಲ್ಲಿಯೂ ನಾವು ಗೆಜೆಟ್ದಲ್ಲಿ ಇದ್ದೇವೆ. ತದನಂತರ ಬಾಂಬೆ Karnataka ಸರ್ಕಾರದಾಗ ಅದು ಕಡಿಮೆ ಆಗಿತ್ತು. ಯಾಕೆ ಕಡಿಮೆ ಆಗಿತ್ತು ಗೊತ್ತಾಗಿಲ್ಲ.
ಈ ಒಂದು ಸಾಮಾಜಿಕ ನಮ್ಮ ಆದಿ ಬಣಜಿಗ ಸಮಾಜದ ಸಾಮಾಜಿಕ ಜಾಲತಾಣದವರು ಒಂದು ಮುಖ್ಯಸ್ಥರಾಗಿದ್ದು, ಈ ಒಂದು ಸಮಯದಲ್ಲಿ ಇಂದಿನ ಒಂದು ಕಲಬುರಗಿ ಜಿಲ್ಲಾದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ರಾಜ್ಯ ಮಟ್ಟದ ಈ ಒಂದು ಸಭೆಯಲ್ಲಿ ಯಾವ ಸಮೀಕ್ಷೆಯನ್ನು ಯಾವ Karnataka ಸರ್ಕಾರ ಸಮೀಕ್ಷೆಯನ್ನು ಕೊಟ್ಟಿರುವಂಥ ವಿಚಾರದಲ್ಲಿ ನಾವು ಆದಿ ಬಣಜಿಗರಾಗಿದ್ದ ಕಾರಣ ಈ ಸಮಯದಲ್ಲಿ ಎಲ್ಲರ ಬಹುಮತದೊಂದಿಗೆ ಈಗಾಗಲೇ ಒಂದನೇ ಒಂದನೇ ಬಹುಮತ ಬೆಂಗಳೂರಿನಲ್ಲಿ ಒಂದು ರಾಜ್ಯ ಮಟ್ಟದ ನಿರ್ಣಯ ತೆಗೆದುಕೊಂಡು, ಆಮೇಲೆ ವಿಜಯಪುರದಲ್ಲಿ ಆಗಿರ್ತಕ್ಕಂಥ ರಾಜ್ಯ ಮಟ್ಟದ ನಿರ್ಣಯವನ್ನು ತೆಗೆದುಕೊಂಡು ಮತ್ತು ಎಲ್ಲ ಹಡಗಲಿ ಆಗಿರ್ತಕ್ಕಂಥ ರಾಜ್ಯ ಮಟ್ಟದ ನಿರ್ಣಯವನ್ನು ತೆಗೆದುಕೊಂಡು.